ದೇವಿ ಆರಾಧನೆಯಿಂದ ಮನುಷ್ಯನ ಜೀವನ ಸಾರ್ಥಕ ಪಡೆಯುತ್ತದೆ ಎಂದು ಗುತ್ತಿಗೆದಾರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಎಂಬಿ ಹಿರೇಮಠ ಹೇಳಿದರು. ಬೈಲಹೊಂಗಲ ಪಟ್ಟಣದ ಪ್ರತಿ ಬಸವನಗರ ಮೂರನೇ ಅಡ್ಡ ರಸ್ತೆಯಲ್ಲಿರುವ ಶ್ರೀ ಕರೆಮ್ಮಾದೇವಿಯ ದೇವಸ್ಥಾನದ ನೂತನ ಪಲ್ಲಕ್ಕಿ ಹಾಗೂ ಉತ್ಸವ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಅವರು ಮಾತನಾಡಿದರು. ನೂತನ ಪಲ್ಲಕ್ಕಿ ಮತ್ತು ಉತ್ಸವ ಮೂರ್ತಿಗೆ ದೇಣಿಗೆ ನೀಡಿದ ಶಂಕರ ಬೋಳಣ್ಣನವರ ಕಾರ್ಯ ಶ್ಲಾಘನೀಯ ಎಂದರು. ಸಂಜಯ್ ಶಾಸ್ತ್ರಿಗಳು ಪ್ರತಿಮಠ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಜೀವನದಲ್ಲಿ ಉನ್ನತಿಯೊಂದಿಗೆ ಮಾನಸಿಕ ನೆಮ್ಮದಿ ಹೊಂದಲು ದೇವಿ ಆರಾಧನೆಯಿಂದ ಸಾಧ್ಯವಾಗುತ್ತದೆ. ಬದುಕಿನಲ್ಲಿ ಪ್ರತಿ ಕ್ಷಣ ಒಂದಲ್ಲ ಒಂದು ತೊಂದರೆ ಎದುರಾಗುವುದು ಸರ್ವೇ ಸಾಮಾನ್ಯವಾಗಿದೆ. ಎಲ್ಲ ಕಷ್ಟಗಳನ್ನು ಜಯಿಸಿ ನೆಮ್ಮದಿ ಜೀವನ ಸಾಗಿಸಲು ಹಾಗೂ ಒತ್ತಡದ ಜೀವನದಲ್ಲಿ ಮಾನಸಿಕ ಶಾಂತಿ ಪಡೆಯಲು ಅಮ್ಮನವರ ಸೇವಾ ಕಾರ್ಯ ಸಹಕಾರಿಯಾಗಿದೆ ಎಂದರು. ಕಲಿಯುಗದಲ್ಲಿ ಕರೆಮ್ಮ ದೇವಿಯ ಪವಾಡಗಳನ್ನು ಸಾಕಷ್ಟು ಕಾಣಬಹುದಾಗಿದೆ. ಇಲ್ಲಿ ಸಂಕಲ್ಪ ಮಾಡುವ ಭಕ್ತರ ಬಯಕೆಗಳು ಪೂರ್ಣಗೊಂಡಿರುವ ಸಾಕಷ್ಟು ಉದಾಹರಣೆಗಳು ಕಾಣಸಿಗುವುದರಿಂದ ಕರೆಮ್ಮ ದೇವಿಯನ್ನ ಕಲಿಯುಗದ ಕಾಮಧೇನುವೆಂದು ವರ್ಣಿಸಬಹುದು. ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಭಕ್ತರು ಸಹಕರಿಸಬೇಕು ಎಂದರು. ನೇಗಿಲಯೋಗಿ ರಾಜ್ಯ ರೈತ ಸೇವಾ ಸಂಘದ ಜಿಲ್ಲಾಧ್ಯಕ್ಷ ಶಂಕರ ಬೋಳಣ್ಣನವರು ಮಾತನಾಡಿ, ಕಳೆದ ಆರು ವರ್ಷಗಳಲ್ಲಿಯೇ ಕರೆಮ್ಮಾದೇವಿ ದೇವಸ್ಥಾನದ ಉನ್ನತ ಮಟ್ಟಕ್ಕೆ ಬೆಳೆಯುವಲ್ಲಿ ಭಕ್ತರ ಸೇವೆ ಅನನ್ಯವಾಗಿದೆ ಎಂದರು. ಪತ್ರಕರ್ತ ಮಹಾಂತೇಶ್ ರಾಜಗುಳಿ ಮಾತನಾಡಿ, ಶಾಲಾ ಮಕ್ಕಳು ಶ್ರದ್ಧಾ ಭಕ್ತಿಯಿಂದ ಅಧ್ಯಯನ ಮಾಡಿ ಉನ್ನತ ಅಧಿಕಾರಿಗಳಾಗಬೇಕು ಎಂದು ಕರೆ ನೀಡಿದರು. ಇನ್ನು ಕರೆಮ್ಮದೇವಿ ಸೇವಾ ಅಭಿವೃದ್ಧಿಯ ಸಂಘದ ಅಧ್ಯಕ್ಷ ಶಿವಾನಂದ ಮಡಿವಾಳರ ಅಧ್ಯಕ್ಷತೆ ವಹಿಸಿದರು. ಶಿಕ್ಷಕ ಸಿಎಂ ಹೊಸೂರು ಅವರು ಶಂಕರ ಬೋಳಣ್ಣನವರು ಅವರ ಸಾಧನೆಗಳ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ B S Budihal, Channayya Hiremath, B V Math, S M Pammar, G S Ganachari, Iranna Belagavi, D M Budihal, ಪತ್ರಕರ್ತ ಪ್ರಕಾಶ್ ಬೆಳಗಾವಿ, ಮಹಾಂತೇಶ್ ಹೊಸಮನಿ ಸೇರಿದಂತೆ ಅನೇಕರು ಗಣ್ಯರು, ಕಮಿಟಿಯ ಮುಖಂಡರು, ಸದ್ಭಕ್ತರು ಉಪಸ್ಥಿತರಿದ್ದರು. ಇದೇ ವೇಳೆಯಲ್ಲಿ ನೇಗಿಲ ಯೋಗಿ ರಾಜ್ಯ ರೈತ ಸೇವಾ ಸಂಘದ ಜಿಲ್ಲಾಧ್ಯಕ್ಷ ಶಂಕರ ಬೋಳಣ್ಣನವರು, ಸಂಜಯ ಶಾಸ್ತ್ರಿಗಳು ಪ್ರತಿಮಠ, ಪತ್ರಕರ್ತ ಶರೀಫ್ ನದಾಫ್, ಯೂನುಸ್ ಬಡೇಗರ್ ಸೇರಿದಂತೆ ಅನೇಕ ಗಣ್ಯರುಗಳನ್ನು, ಸಾಧಕರುಗಳನ್ನು ಸನ್ಮಾನಿಸಲಾಯಿತು. ನಂತರ ಶಾಲಾ ಮಕ್ಕಳಿಂದ ನಾನಾ ಸಾಂಸ್ಕೃತಿಕ ಮನೋರಂಜನಾ ಕಾರ್ಯಕ್ರಮಗಳು ಜರುಗಿದವು. ಅನ್ವಿ ಮತ್ತು ತನ್ವಿ ನಾಗನಗೌಡರ ಪ್ರಾರ್ಥಿಸಿದ್ರು. ಬಸವರಾಜ ಹರಗುಣಿ ಸ್ವಾಗತಿಸಿದ್ರು. ವಿದ್ಯಾ ನೀಲಪ್ಪನವರ್, ಶ್ರೀದೇವಿ ಹಿರೇಮಠ ನಿರೂಪಿಸಿದ್ರು. ಆಶಾ ಇಟಿಎ ವಂದಿಸಿದ್ರು. ಶ್ರೀ ಕರೆಮ್ಮದೇವಿ ದೇವಸ್ಥಾನಕ್ಕೆ ಶಾಸಕ ಮಹಾಂತೇಶ ಕೌಜಲಗಿ, ಮಾಜಿ ಶಾಸಕ ಕೆಎಲ್ಇ ನಿರ್ದೇಶಕ ಡಾಕ್ಟರ್ ವಿಶ್ವನಾಥ ಪಾಟೀಲ, ಪುರಸಭೆ ಸದಸ್ಯ ಗುರು ಮೇಟಗುಡ್ಡ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಶ್ರೀಶೈಲ ಯಡ್ಡಳ್ಳಿ, ಪುರಸಭೆ ಸದಸ್ಯ ಅರ್ಜುನ ಕಲಕುಟಕರ ಭೇಟಿ ನೀಡಿ ದೇವಿಯ ಆಶೀರ್ವಾದವನ್ನು ಪಡೆದರು.